ಹಾಯ್ ಮಕ್ಕಳೇ ಹಾಗೂ ಸ್ನೇಹಿತರೇ, ಇಂದಿನ ತರಗತಿಯಲ್ಲಿ ಗ್ರಾಮ್ಯ ಹಾಗೂ ಗ್ರಾಂಥಿಕ ಪದಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇಲ್ಲಿ ಗ್ರಾಮ್ಯ ಅಂದರೆ ಆಡು ಭಾಷೆ, ಗ್ರಾಮೀಣ ಭಾಷೆ. ಗ್ರಾಂಥಿಕ ಅಂದರೆ ಬರೆಯುವ ಭಾಷೆ. ನಾವು ಪ್ರತಿದಿನ ಮಾತನಾಡುವಾಗ ಬಳಸ್ತೀವಲ್ಲ, ಅವೆಲ್ಲ ಆಡು ಭಾಷೆಗಳು, ಗ್ರಾಮ್ಯ ಭಾಷೆಗಳು, ಗ್ರಾಮೀಣ ಭಾಷೆಗಳು. ಏನು ವ್ಯತ್ಯಾಸ ನೋಡೋಣ ಬನ್ನಿ. ಗ್ರಾಮ್ಯ ಮತ್ತು ಗ್ರಾಂಥಿಕ ಪದಗಳಿರುವ ವ್ಯತ್ಯಾಸಗಳು ತಿಳಿದುಕೊಳ್ಳೋಣ. ಜನಕ, ಜನಕೆ, ಜನರಿಗೆ, ಮುಟ್ಟಲಿಲ್ಲೋ, ಮುಟ್ಟಲಿಲ್ಲ, ಹತ್ತರ, ಹತ್ತಿರ, ಬ್ಯಾಡರ, ಬೇಡರ, ಕೈಯಾನ, ಕೈಯಲ್ಲಿರುವ, ಹೋದಿಂದ, ಹೋಗುವುದರಿಂದ. ನೋಡಿ ಹೇಗಿದೆ. ತೀರ್ತೇವೋ, ತೀರುತ್ತೇವೆ, ಹೊಡಿರಿ, ಹೊಡೆಯಿರಿ, ನಮ್ಮದ್ಯಾವತ್ತ, ನಮ್ಮದು ಯಾವತ್ತು, ಗೆದಿತಾರೋ, ಗೆಲ್ಲುತ್ತಾರೋ, ಕುದಿರಿ, ಕುದುರೆ, ಮೈ ಮ್ಯಾಗ, ಮೈ ಮೇಲೆ, ಮೈಯ ಮೇಲೆ. ನೋಡಿದ್ರಲ್ಲ ಯಾವ ರೀತಿ ಇರುತ್ತೆ ಅಂತ. ಬೆನ್ ಬೆನ್ ಹತ್ತಿ, ಬೆನ್ನು ಬೆನ್ನು ಹತ್ತಿ, ತಿರಿತಿರುವಿ, ತಿರುಗಿ ತಿರುಗಿ, ಉಳಿಯದಂಗ, ಉಳಿಯದ ಹಾಗೆ, ಇಲ್ಲದಂಗ, ಇಲ್ಲದ ಹಾಗೆ, ಗುಡದಾಗ, ಗುಡ್ಡದಲ್ಲಿ, ಇಸವಾಸ, ವಿಶ್ವಾಸ. ಯಾವ ರೀತಿ ವ್ಯತ್ಯಾಸಗಳಿರುತ್ತೆ ನೋಡಿ. ಒಳಗಿಂದೊಳಗ, ಒಳಗಿಂದೊಳಗೆ, ಕಲ್ತ, ಕಲೆತು, ಸೇರಿ, ಆಗಿಂದಾಗ, ಆಗಿಂದಾಗಿ, ಸಾಹೇಬಗ, ಸಾಹೇಬನಿಗೆ, ಹೋಯಿತು, ಹೋಯಿತು. ನೋಡಿದ್ರಲ್ಲ ಯಾವ ಥರ ಇರುತ್ತೆ ಅಂತ. ಸಿಟ್ಟೆಲ್ಲಿ, ಸಿಟ್ಟಿನಲ್ಲಿ, ಮ್ಯಾಗ, ಮೇಲೆ, ಸಿಡಿದಾಂಗ, ಸಿಡಿದ ಹಾಗೆ, ಕಳುವ್ಯಾರೆ, ಕಳುಹಿಸಿದ್ದಾರೆ. ಹೀಗೆ ವ್ಯತ್ಯಾಸಗಳು ಇರುತ್ತೆ ಗ್ರಾಂಥಿಕ ಮತ್ತು ಗ್ರಾಮೀಣ ಪದಗಳಿಗೆ. ಕೂಗುತ್ತಾನೋ, ಕೂಗುತ್ತಾ, ಕೂಗುತ್ತಾನೋ, ಕೂಗುತ್ತಾನೆ, ಕಡಿ ಕಡೀರಿ, ಕಡೀರಿ ಕಡೀರಿ, ಸಕ್ಕಾರಿ, ಸಕ್ಕರೆ, ಮಾಡ್ಯಾರೋ, ಮಾಡಿದಾರೋ, ಗುರ್ತುಳಿಯಲಿಲ್ಲ, ಗುರುತು ಉಳಿಯಲಿಲ್ಲ. ನೋಡಿದ್ರಲ್ಲ ಗ್ರಾಮೀಣ ಮತ್ತು ಗ್ರಾಂಥಿಕ ಪದಗಳಿರೋದು ನಮ್ಮ ಆಡು ಭಾಷೆಗೂ ಮತ್ತು ಬರೆಯುವ ಭಾಷೆಗಿರುವಂಥ ವ್ಯತ್ಯಾಸಗಳು. ನಾವು ಪ್ರತಿದಿನ ಬ ಮಾತನಾಡುವಾಗ ಬಳಸುವಂಥ ಪದಗಳೆಲ್ಲವೂ ಅವು ಆಡು ಭಾಷೆಗಳು, ಗ್ರಾಮ್ಯ ಭಾಷೆಗಳು. ಬರೆಯುವ ಭಾಷೆಗಳೆಲ್ಲ ಗ್ರಾಂಥಿಕ ಭಾಷೆಗಳು. ಮುಂದಿನ ತರಗತಿಯಲ್ಲಿ ಇನ್ನು ಹೆಚ್ಚಿನ ವ್ಯಾಕರಣಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.